ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿದ ತಕ್ಷಣ ತಿನ್ನಬೇಕಂತ ಕೆಲವೊಂದು ತಿಂಡಿಗಳನ್ಸಿದ್ರೆ, ಒಂದು ಒಳ್ಳೆ ಪರಿಮಳದಿಂದ ತಿನ್ನಬೇಕಂತ ಕೆಲವೊಂದು ತಿಂಡಿಗಳನ್ಸುತ್ತೆ. ಆ ಎರಡೂ ಸೇರಿರೋಂಥ ರುಚಿಯಾದಂಥ ತುಪ್ಪದ ದೋಸೆ ಇದು. ಹಲಸಿನ ತುಪ್ಪದ ದೋಸೆ ಸಖತ್ತಾಗಿದೆ. ರುಚಿನೂ ಅಷ್ಟೇ, ಮನೆ ಮಂದಿಗೆಲ್ಲ ಅಕ್ಕಪಕ್ಕ ಮನೆಗಳಿಗೂ ಕೂಡ ಘಮಘಮಾನಂತೆ, ಅಷ್ಟೊಂದು ಚೆನ್ನಾಗಿದೆ. ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಳ್ತಾ ಇದ್ದೀನಿ. ದೋಸೆ ಮತ್ತು ಪಡ್ಡು ಎರಡೂ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ದೋಸೆ ಅಕ್ಕಿನ 1 ಕಪ್ಪಷ್ಟು ಅಥವಾ 1 ಪಾವ್ನಷ್ಟು ನೆನೆಸಿಟ್ಕೊಂಡಿದ್ದೀನಿ. ರಾತ್ರಿ 10 ಗಂಟೆಗೆ ಊಟ ಎಲ್ಲ ಆದಮೇಲೆ ಮಲ್ಕೋಬೇಕಾದ್ರೆ ನೆನೆಸಿಟ್ಕೊಳ್ತಾ ಇದ್ದೀನಿ. ಬೆಳಗ್ಗೆ 6 ಗಂಟೆಗೆಲ್ಲ ನಾನು ಟಿಫನ್ಗೆ ರೆಡಿ ಮಾಡ್ಕೋಬೇಕು. ಹಾಗಾಗಿ ನೈಟ್ ನೆನೆಸ್ತಾ ಇದ್ದೀನಿ. ನಿಮ್ಮ ಟೈಮ್ ಬೆಳಗ್ಗೆ ಮಾಡ್ಕೋತೀವಿ ಅಥವಾ ಮಧ್ಯಾಹ್ನ ಸಂಜೆ ಮಾಡ್ಕೋತೀವಿ ಅಂದರೆ ಬೆಳಗ್ಗೆ ನೆನೆಸಿಟ್ಕೊಂಡು ಮಾಡ್ಕೊಳ್ಳಿ, ಅಥವಾ 5ರಿಂದ 6 ಗಂಟೆ ಆದರೂ ಅಕ್ಕಿ ನೆನಿಬೇಕಾಗತ್ತೆ. ದೋಸೆ ಅಕ್ಕಿ ಇದು. ನಾನಿಲ್ಲಿ 1 ಕಪ್ಪು ಅಕ್ಕಿಗೆ ಅರ್ಧ ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಬೆಲ್ಲದ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ತೊಗೊಳ್ಳಿ. ಸ್ವಲ್ಪ ಇದು ತುಂಬ ಸ್ವಲ್ಪ ಸ್ವೀಟ್ ಜಾಸ್ತಿ ಅನ್ನಿಸ್ತು, ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಒಂದು 100 ml ನೀರು ಹಾಕ್ಬಿಟ್ಟು ಇದನ್ನು ಕುದಿಯೋದಕ್ಕೆ ಇಡೋಣ. ಜಸ್ಟ್ ಪಾಕ ಬೇಡ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಬೆಲ್ಲ ತುಂಬ ಚೆನ್ನಾಗಿದೆ, ಡೈರೆಕ್ಟಾಗಿ ಹಾಗೆ ಹಾಕ್ಕೊಳ್ಳಿ, ಕರಗಿಸೋ ಅವಶ್ಯಕತೆ ಕೂಡ ಇರೋದಿಲ್ಲ. ಸಿಪ್ಪೆ ಮೇಲ್ಗಡೆ ನಾರು ಮತ್ತು ಬೀಜ ಎಲ್ಲ ತೆಗೆದು ಹಲಸಿನ ತೊಳೆನ 1.5 ಕಪ್ಪಷ್ಟು ಈ ಕಪ್ನಲ್ಲಿ ತೊಗೊಂಡಿದ್ದೀನಿ. 1.5ರಿಂದ 1.25 ಕಪ್ ಅಷ್ಟಿದೆ ಇದು, ಪ್ರೆಸ್ ಮಾಡಿ ತೊಗೊಂಡಿರೋದು ಕೂಡ. ಹಾಗಾಗಿ ಸ್ವೀಟ್ ಜಾಸ್ತಿ ಅಂತ ಅನಿಸಿರಬಹುದು. 1 ಕಪ್ ಅಕ್ಕಿಗೆ 1 ಕಪ್ಪು ಹಲಸಿನ ತೊಳೆ, ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ತೊಗೊಳ್ಳಿ, ಕ್ವಾಂಟಿಟಿ ಸರೋಗುತ್ತೆ. ಹಲಸಿನ ತೊಳೆ ಸ್ವಲ್ಪ ವಾಯು ಆಗಿರೋದ್ರಿಂದ ಮೆಣಸು ಒಂದು 7-8 ಕಾಳಷ್ಟು, ಘಮ ಘಮ ಅನ್ನಲಿ ಅಂತೇಳಿ ಒಂದು 3 ಏಲಕ್ಕಿ, ಒಳ್ಳೆ ಕಲರ್ಗೋಸ್ಕರ ಹಳದಿ ಪುಡಿ, ರುಚಿಗೆ ಸ್ವಲ್ಪ ಉಪ್ಪು, ಇಷ್ಟನ್ನು ತೊಗೊಂಡು ರುಬ್ಬೋದಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೇನೆ ನೆನೆಸಿರೋಂಥ 8ರಿಂದ 10 ಗಂಟೆ ನೆನೆಸಿರೋಂಥ ದೋಸೆ ಅಕ್ಕಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ದೋಸೆ ಮಾಡುವಾಗ ಒಂದೆರಡು ಮೂರು ಟಿಪ್ಸ್ನ ಫಾಲೋ ಮಾಡಿ. ರುಬ್ಬಬೇಕಾದಾಗ ತುಂಬ ನೀರು ಹಾಕಬೇಡಿ, ಅವಶ್ಯಕತೆ ಇರೋಷ್ಟು ಮಾತ್ರ ನೀರು ಹಾಕ್ಕೊಳ್ಳಿ. ಯಾಕೆಂದರೆ ನಾವು ಇಲ್ಲಿ ಬೈಂಡಿಂಗ್ ಅಂತ ಏನೂ ಇಲ್ಲ, ಯಾವುದೇ ಬೇಳೆಗಳು ಬಳಸಿಲ್ಲ. ಹಾಗಾಗಿ ತುಂಬ ತೆಳು ಆದರೆ ದೋಸೆ ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ಗಟ್ಟಿಯಾಗೇ ಇರಬೇಕಾಗತ್ತೆ ಇದು. ಇದರಲ್ಲಿ ಸೆಟ್ ದೋಸೆ, ಪೇಪರ್ ದೋಸೆ ಎರಡೂ ಮಾಡ್ಕೊಳ್ಬಹುದು. ಪಡ್ಡು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದನ್ನೇ ಇಡ್ಲಿ ಥರ ಕೂಡ ಮಾಡ್ಕೊಳ್ಬಹುದು. ಇಡ್ಲಿ ಮಾಡಿದ್ರೆ ಈ ಮೆಸರ್ಮೆಂಟ್ಗೆ ನೀವು ಅಕ್ಕಿ ಬದಲಿಗೆ ಇಡ್ಲಿ ರವೆ ಬರುತ್ತಲ್ಲ ಅದನ್ನು ಹಾಕ್ಕೊಂಡು ಅಥವಾ ಬಾಂಬೆ ರವೆ ಹಾಕ್ಕೊಂಡು ಕೂಡ ಇಡ್ಲಿ ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ. ಈಗ ಅಕ್ಕಿನ ಅರ್ಧ ರುಬ್ಕೊಂಡಿದ್ದೀನಿ. ಕ್ವಾಂಟಿಟಿ ಕಡಿಮೆ ಇದ್ದರೆ ಎಲ್ಲನೂ ಒಂದೇ ಸಲ ಹಾಕಿ ಜೊತೆಯಲ್ಲಿ ರುಬ್ಬಿ. ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ರುಬ್ಬಿರೋಂಥ ಅಕ್ಕಿನ ಅರ್ಧ ಭಾಗ ತೆಗೆದಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ 2 ಸ್ಪೂನಷ್ಟು ತೆಂಗಿನಕಾಯಿ, ಹಾಗೆ ಸ್ವಲ್ಪ ಹಲಸಿನ ತೊಳೆ ಹಾಕ್ಕೊಂಡು ಬೆಲ್ಲ ಕುದಿಸಿದ್ದೀನಲ್ಲ ಅದನ್ನು ಸ್ವಲ್ಪ ತಣ್ಣೀರಿಗೆ ಇಟ್ಬಿಟ್ಟು ಹಾರೋದಕ್ಕೆ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಗಲೀಜು ಏನಾದ್ರು ಇದ್ದರೆ ಕೆಳಗಡೆ ಕೂತಿರುತ್ತೆ, ಕಲ್ಲು ಕಸ ಏನಾರು ಇದ್ದರೆ, ಹಾಗಾಗಿ ಮೇಲೆ ತಿಳಿ ಭಾಗನ ಬಸ್ಕೊಳ್ತಾ ಇದ್ದೀನಿ. ಅಷ್ಟು ಬೆಲ್ಲನ ಉಪಯೋಗಿಸ್ಕೊಳ್ತೀನಿ. ಇಲ್ಲಿ 2 ಬ್ಯಾಚ್ ಮಾಡ್ಕೊಂಡಿರೋದ್ರಿಂದ ರುಬ್ಬೋದಕ್ಕೆ 2 ಬ್ಯಾಚ್ಗೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನುಣ್ಣಗೆ ಗಂಧ ಥರ ಇರಬೇಕು ಪೇಸ್ಟು, ಆ ರೀತಿ ರುಬ್ಬಿಟ್ಕೋಬೇಕು. ಹೊರಗಡೆ ಇಟ್ಟರು ಕೂಡ ಸ್ವಲ್ಪ ಹುಳಿ ಬಂದಂಗೆ ಅನ್ಸುತ್ತಷ್ಟೇ, ತುಂಬ ಹುಳಿ ಬಂದು ಉದುಗು ಬಂದು ಎಲ್ಲ ಸುರಿಯೋದಿಲ್ಲ, ಯಾವುದೇ ಬೇಳೆ ಹಾಕ್ತಿರೋ ಕಾರಣ. ನಾವಿಲ್ಲಿ ಸೋಡಾ ಅಥವಾ ಆರ್ಟಿಫಿಷಿಯಲ್ ಕಲರ್ ಏನೂ ಬಳಸ್ತಿಲ್ಲ. ಹಲಸಿನ ತೊಳೆ ಕಲರ್ ಕಾಣಿಸೋದಿಲ್ಲ ಅಂತೇಳಿ ಸ್ವಲ್ಪ ಹಳದಿ ಪುಡಿ ಹಾಕಿದ್ದೀನಿ ಅಷ್ಟೇ.
ತುಂಬಾ ಸಖತ್ತಾಗಿದೆ ಟೇಸ್ಟು, ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಈಗ ಸ್ಕೂಲ್ ಕೂಡ ಸ್ಟಾರ್ಟ್ ಆಗಿರೋದ್ರಿಂದ ಮಕ್ಕಳಿಗೆ ಏನು ಡಬ್ಬಿ ಕಟ್ಟಬೇಕನ್ನೋ ಟೆನ್ಷನ್ ಇದ್ದರೂ ಕೂಡ ಈ ದೋಸೆ ಮಾಡಿದ ಮೇಲೆ ನೀವು ಇದರಲ್ಲಿ ವೆರೈಟಿ ವೆರೈಟಿ ಮಾಡಬಹುದು. ಈ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ನೀವು 2ರಿಂದ 3 ದಿನದ ತನಕ ಫ್ರಿಜ್ನಲ್ಲಿ ಇಟ್ಕೊಳ್ಬಹುದು. ಹುಳಿ ಬರ್ಸ್ತೇನೆ, ಚೆನ್ನಾಗಿರುತ್ತೆ. ನಾನಿಲ್ಲಿ ತುಂಬ ನೀರು ಹಾಕ್ಕೊಂಡಿಲ್ಲ, ಮಿಕ್ಸಿ ಜಾರ್ ತೊಳೆದು ಕೂಡ ನೀರು ಹಾಕ್ಕೊಂಡಿಲ್ಲ. ಇದೇ ಸ್ವಲ್ಪ ಇಷ್ಟು ಗಟ್ಟಿ ಇರಬೇಕು ಹಿಟ್ಟು, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ತೇನೆ. ಎಷ್ಟು ರುಬ್ಬೋದಕ್ಕೆ ಅವಶ್ಯಕತೆ ಇತ್ತು ಅಷ್ಟು ಮಾತ್ರ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಎಲ್ಲ ಮೊದಲು ರುಬ್ಬಿದ ಬ್ಯಾಚು, ಸೆಕೆಂಡ್ ರುಬ್ಬಿದ ಬ್ಯಾಚೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹಿಟ್ಟನ್ನು ಪಡ್ಡು ಮಾಡೋದಕ್ಕೋಸ್ಕರ ಎತ್ತಿಟ್ಕೊಳ್ತಾ ಇದ್ದೀನಿ. ನೀವು ದಿಢೀರಂತ ಕೂಡ ಮಾಡಬಹುದು. ನನಗೆ ಬೆಳಗ್ಗೆ 6 ಗಂಟೆ ಮಾಡ್ತಾರಂಥದ್ದು. ಸ್ವಲ್ಪ ಹಿಟ್ಟನ್ನು ಎತ್ತಿಟ್ಕೊಂಡು ಸಾಯಂಕಾಲಕ್ಕೆ ಪಡ್ಡು ಮಾಡ್ಕೊಳ್ತಾ ಇದ್ದೀನಿ. ಪಡ್ಡು ದೋಸೆ ಎರಡನ್ನೂ ದಿಢೀರಂತನೂ ಮಾಡಬಹುದು ಇದೇ ಹಿಟ್ಟಿನಲ್ಲಿ, ಅಥವಾ ಹುಳಿ ಬರ್ಸಿ ಸಾಯಂಕಾಲಕ್ಕೆ ಕೂಡ ಮಾಡಬಹುದು. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಅಥವಾ ಹಿಟ್ಟು ಮಿಕ್ಕಿದೆ ಅಂದರೂ ಕೂಡ ನೀವು ಅದನ್ನು ಎತ್ತಿಟ್ಕೊಂಡು ಸಾಯಂಕಾಲಕ್ಕೂ ಅಥವಾ ನಾಳೆ ಬೆಳಿಗ್ಗೆಗೂ ಮಾಡ್ಕೊಳ್ಬಹುದು. ನಾನು ಅದ್ರ ಜೊತೆಗೆ ಒಂದು ಖಾರವಾದಂಥ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಈ ದೋಸೆ ತಿನ್ನೋದಕ್ಕೆ ತುಪ್ಪದಲ್ಲೂ ತಿನ್ನಬಹುದು ದೋಸೆನ, ಹಾಗೆಯೇ ಜೋನಿ ಬೆಲ್ಲದಲ್ಲಿ ತಿನ್ನಬಹುದು, ರಸಾಯನಗಳಲ್ಲಿ ತಿನ್ನಬಹುದು. ಸ್ವೀಟ್ ಇಷ್ಟಪಡೋರೇನೇ ಆದರೆ ಸ್ವೀಟಲ್ಲಿ ತಿನ್ನಬಹುದು. ತುಂಬ ಸ್ವೀಟ್ ಆಗುತ್ತೆ, ಸ್ವಲ್ಪ ಖಾರ ಬೇಕು ಏನಾದ್ರು ಮಧ್ಯದಲ್ಲಿ ಖಾರದಲ್ಲಿ ಹಂಚ್ಕೊಂಡು ತಿಂತೀವಿ ಅನ್ನೋದಾದರೆ ಸ್ವಲ್ಪ ಚಟ್ನಿ ಮಾಡ್ಕೊಳ್ಳಿ. ನಾನಿಲ್ಲಿ ತೆಂಗಿನಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಉದ್ದಿನಬೇಳೆ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ ಎಲ್ಲನೂ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಬಾಡಿಸ್ಕೊಂಡಿದ್ದೀನಿ. ಒಂದು 1/4 ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿ, 1 ಸ್ಪೂನಷ್ಟು 2 ಸ್ಪೂನಷ್ಟು ಹುರ್ಗಡ್ಲೆ, ಸಣ್ಣ ಪೀಸಷ್ಟು ಹುಣಸೆಹಣ್ಣು ಇಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಹುರಿದಿರೋಂಥ ಎಲ್ಲ ಸಾಮಗ್ರಿಗಳನ್ನ ಹಾಕ್ಕೊಂಡು ಇದನ್ನು ಚಟ್ನಿ ರುಬ್ಕೋಬೇಕಾಗುತ್ತೆ. ಚಟ್ನಿ ಅಂತೂ ತುಂಬ ಸಖತ್ತಾಗಿರುತ್ತೆ. ಉದ್ದಿನಬೇಳೆನ ಸ್ವಲ್ಪ ಫ್ರೈ ಮಾಡಾಕಿ ತೆಂಗಿನಕಾಯಿ ಚಟ್ನಿ ತುಂಬ ರುಚಿಯಾಗಿರುತ್ತೆ. ನಿಮಗೆ ಗೋಡಂಬಿ ಇದ್ದರೆ ಗೋಡಂಬಿ ಕೂಡ ಹಾಕ್ಕೊಳ್ಬಹುದು. ಗಟ್ಟಿನೂ ಬರುತ್ತೆ ಚಟ್ನಿ, ರುಚಿ ತುಂಬ ಅದ್ಭುತವಾಗಿ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ನಾನಿಲ್ಲಿ ಪುದೀನ ಸೊಪ್ಪು ಬಳಸ್ಕೊತಾ ಇದ್ದೀನಿ, ಫ್ರೆಶ್ ಆಗಿರೋಂಥದ್ದು. ಪಾಟ್ಗಳೆಲ್ಲ ಹಾಕ್ಕೊಂಡ್ರೆ ಮನೆಗಳಲ್ಲಿ ಆದಷ್ಟು ಈಗ ಬೇಕಂದಾಗ ಪುದೀನ ಸೊಪ್ಪನ್ನ ಯೂಸ್ ಮಾಡ್ಕೊಳ್ಬೋದು. ಒಂದೆರಡು ಬೇರನ್ನ ನೀವು ಗಿಡ ತಂದಾಗ, ಅದು ಸೊಪ್ಪು ತಂದಾಗ ಒಂದೆರಡು ಬೇರನ್ನ ತೆಗೆದು ಯಾವುದನ್ನ ಪಾಟಲ್ಲಿ ಹಾಕಿ ನಿಮ್ಮ ಕೈಗೆ ಇಟ್ಕೋ ಥರ ಪುದೀನ ಸೊಪ್ಪು ಕೂಡ ಬೆಳೆದ್ಕೊಳ್ಬಹುದು. ನಾನಿಲ್ಲ ಚಟ್ನಿಗೆ ಒಂದು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಕೊಬ್ಬರಿ ಎಣ್ಣೆ, ಸಾಸಿವೆ, ಒಂದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಹಿಂಗೆ ಹಾಕ್ಕೊಂಡು ಒಂದು ಒಗ್ಗರಣೆ ಮಾಡಿಬಿಟ್ಟು ಚಟ್ನಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಚಟ್ನಿನ ನೀವು ಒಂದಿನ ಹೊರಗಡೆ ಸ್ಟೋರ್ ಮಾಡ್ಕೊಳ್ಬಹುದು ಫ್ರಿಜ್ನಲ್ಲಿ. ತೆಂಗಿನಕಾಯಿ ಚಟ್ನಿ ಆಗಿದ್ದರಿಂದ ತುಂಬ ದಿನ ಇಟ್ಟರೆ ಚೆನ್ನಾಗಿರಲ್ಲ. ಒಂದಿನ ಇಟ್ಕೊಂಡು ನಾಳೆ ಬೆಳಗ್ಗೆ ತನಕ ಇದನ್ನು ಉಪಯೋಗಿಸ್ಕೊಳ್ಬಹುದು. ಗಟ್ಟಿ ಚಟ್ನಿನ ಎತ್ತಿಟ್ಟರೆ ಈಗ ಸ್ವಲ್ಪ ಒಗ್ಗರಣೆ ಎಲ್ಲ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡಿಬಿಟ್ಟು ಈ ಚಟ್ನಿನ ನೀವು ಸ್ಟೋರ್ ಮಾಡ್ಕೊಳ್ಬಹುದು ಒಂದು ದಿವಸದ ತನಕ, ಚೆನ್ನಾಗಿರುತ್ತೆ. ನಾನೀಗ ದೋಸೆಗೆ ಇದನ್ನು ಮಾಡ್ಕೊಂಡಿರೋದ್ರಿಂದ ನಿಮ್ಗೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ತೀನಿ. ಈಗ ತುಪ್ಪ ದೋಸೆ ಆಗಿರೋದ್ರಿಂದ ತುಪ್ಪನ ಸ್ವಲ್ಪ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದೆರಡು ಟಿಪ್ಸ್ನ ಫಾಲೋ ಮಾಡಿ ದೋಸೆ ಹಾಕಬೇಕಾದಾಗ ಹೆಂಚು ಚೆನ್ನಾಗಿ ಕಾದಿರಲಿ. ಕಾದು ದೋಸೆ ಹಾಕೋಕ್ಕಿಂತ ಮುಂಚೆ ಸಿಮ್ ಮಾಡಿಕೊಂಡು ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ಟಿಶ್ಯೂ ಪೇಪರಿಂದ ಅಥವಾ ಒಂದು ಟವಲಿಂದ ಅಥವಾ ಒಂದು ಬಟ್ಟೆಯಿಂದ ನೀರನ್ನೆಲ್ಲ ಒರೆಸ್ಕೊಂಡು ನಂತರ ಹೆಂಚು ಸ್ವಲ್ಪ ಬಿಸಿನೂ ಇರಬೇಕು, ಸ್ವಲ್ಪ ನೀರು ಹಾಕಿ ತಣ್ಣಗೂ ಮಾಡ್ಕೋಬೇಕು. ಆಮೇಲೆ ಈ ರೀತಿ ದೋಸೆನ ತೆಳುವಾಗಿ ನಿಧಾನಕ್ಕೆ ಹಾಕಿ, ಉಲ್ಟಾ ಸೀದಾ ಹಾಕ್ಬೇಡಿ, ಒಂದೇ ಹ್ಯಾಂಗಲಲ್ಲಿ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ.
ಈ ದೋಸೆ ಹಾಕುವಾಗ ಜಾಸ್ತಿ ಹೈ ಫ್ಲೇಮ್ ಮಾಡ್ಕೋಬಾರ್ದು. ಮಾಡಿಕೊಂಡ್ರೆ ದೋಸೆ ಬೇಗ ದಪ್ಪ ಆಗಿಬಿಡುತ್ತೆ, ಅಂಟ್ಕೊಳ್ಳುತ್ತಲೇ, ಸ್ಪ್ರೆಡ್ ಮಾಡೋಕ್ಕಾಗಲ್ಲ ಈಸಿಯಾಗಿ ತೆಳುವಾಗಿ ನಾವು. ಮತ್ತು ದೋಸೆ ಅಲ್ಲಲ್ಲೇ ಕಿತ್ಕೊಳ್ಳುತ್ತೆ, ಮತ್ತು ಸೌಟ್ಗೆ ಅಂಟ್ಕೊಂಡು ಬಂದ್ಬಿಡುತ್ತೆ. ಹಾಗಾಗಿ ಸಿಮ್ ಮಾಡ್ಕೊಂಡೇನೆ ಮಾಡ್ಕೋಬೇಕಾಗತ್ತೆ. ಇದನ್ನು ಒಂದು ಸೈಡು ಮುಚ್ಚಿ ಬೇಯಿಸಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮತ್ತು ಇನ್ನೊಂದು ಸೈಡನ್ನು ಉಲ್ಟಾ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡು ಥರ ದೋಸೆ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಸೆಟ್ಟು ದೋಸೆ ಥರ ಮಾಡ್ಕೊಳ್ಬೋದು. ಸೆಟ್ಟು ದೋಸೆ ಗುಂಡುಗೆ ಹಾಕ್ಬಿಟ್ಟು ಅದ್ರ ಮೇಲೆ ಹಸಿ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ ಅದಂತೂ. ಹಸಿ ತೆಂಗಿನಕಾಯಿ ತುರಿ ಅಥವಾ ಹಸಿ ತೆಂಗಿನಕಾಯಿ ತುರಿ ಪೀಸ್ಗಳನ್ನು ತುಂಬ ಚೆನ್ನಾಗಿದೆ, ತುರಿಗಿಂತ ಪೀಸ್ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿ ಕೂಡ ಹಸಿ ತೆಂಗಿನಕಾಯಿ ತುರಿ ಜೊತೆಗೆ ಡ್ರೈ ಫ್ರೂಟ್ಸ್ ಹಾಕಿ ಸೆಟ್ಟು ದೋಸೆ ಥರ ಮಾಡ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ. ಮಕ್ಳಿಗೆ ಡಬ್ಬಿ ಕಟ್ಟೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ನೆಕ್ಸ್ಟ್ ದೋಸೆ ಹಾಕ್ತಾಯಿದ್ದೀನಿ. ಇದು ಒಂದೇ ಸೈಡು ಫ್ರೈ ಮಾಡ್ತಾರಂಥದ್ದು, ಎರಡು ಸೈಡು ಬೇಯಿಸ್ತಾ ಇಲ್ಲ. ಇನ್ನೊಂದು ದೋಸೆ ಹಾಕಬೇಕಾದಾಗಲೂ ಕೂಡ ಸ್ಟವ್ನ ಲೋ ಫ್ಲೇಮ್ ಮಾಡಿಕೊಂಡು ಹೆಂಚಿಗೆ ನೀರು ಚುಮ್ಕಿಸಿ ಸ್ವಲ್ಪ ಅದನ್ನು ಕೂಲ್ ಮಾಡಿಬಿಟ್ಟು ನಂತರ ದೋಸೆ ಒಂದು ಅರ್ಧ ಮುಕ್ಕಾಲು ಸೌಟ್ ಹಾಕ್ಕೊಂಡ್ರೆ ಸಾಕು. ನೋಡಿ, ಸೆಕೆಂಡ್ ದೋಸೆ ಎಷ್ಟು ಬರುತ್ತೆ ಅಂದರೆ ಹೆಂಚನ್ನು ತುಂಬ ಬರುತ್ತೆ. ಹೆಂಚು ಇನ್ನೂ ಅಗಲವಾಗಿರೋ ಇನ್ನೂ ಬರ್ತಿತ್ತೇನೋ, ಪ್ಲೇಟ್ಗಳಿಗಿಂತ ದೊಡ್ಡದಾಗಿರುತ್ತೆ. ಅಷ್ಟು ತೆಳುವಾಗಿ ಕೂಡ ಹಾಕ್ಕೊಳ್ಬಹುದು. ತುಪ್ಪ ಹಾಕ್ಬಿಟ್ಟು ಮೇಲೆ ಮುಚ್ಚೆ ಬೇಯಿಸಿ, ಯಾಕೆಂದರೆ ನಾವು ಇನ್ಸ್ಟಂಟಾಗಿ ಮಾಡ್ತಾಯಿದ್ದೀವಿ, ಯಾವುದೇ ಸೋಡಾಗಳು ಕೂಡ ಏನೂ ಹಾಕಿಲ್ಲ. ಹಾಗಾಗಿ ಲೋ ಫ್ಲೇಮ್ನಲ್ಲೇ ಬೇಯಿಸಿ. ಹೈ ಫ್ಲೇಮ್ ಆದಷ್ಟು ಏನಾಗುತ್ತೆ, ಕೆಳಗಡೆ ಸ್ವೀಟ್ ಆಗಿರೋದ್ರಿಂದ ಕೆಳಗಡೆ ಸೀಯೋ ಚಾನ್ಸ್ ಜಾಸ್ತಿ ಇರುತ್ತೆ. ಅದು ಸೀದಿರೋ ಸ್ಮೆಲ್ ಬಂದರೆ, ತಳ ಹಿಡಿದಿರೋ ಸ್ಮೆಲ್ ಬಂದರೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ನೋಡೋಕ್ಕೂ ಚೆನ್ನಾಗಿರಲ್ಲ. ಹಾಗಾಗಿ ಲೋ ಫ್ಲೇಮ್ನಲ್ಲಿ ಮಾಡಿ. ಕೆಲವೊಂದು ಅಡುಗೆಗಳು ನಮಗೆ ತಾಳ್ಮೆ ಹೇಳ್ಕೊಡ್ತವೆ. ಅದರಲ್ಲಿ ಈ ಸ್ವೀಟ್ ರೆಸಿಪಿಗಳು ಆದಷ್ಟು ತಾಳ್ಮೆಯಾಗಿ ನಿಧಾನಕ್ಕೆ ಮಾಡಿದ್ರೇ ಅವು ನಾವು ಅಂದ್ಕೊಂಡಂಗೆ ಬರೋಂಥದ್ದು. ನೋಡಿ ಕಲರ್ ನೋಡಿ ಏನು ಸಖತ್ತಾಗಿದೆ ಅಂತೇಳಿ. ಇದನ್ನು ಒಂದೇ ಸೈಡ್ ಫ್ರೈ ಮಾಡಿದ್ದೀನಿ. ಮೇಲೆ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ತುಂಬ ಸಾಫ್ಟಾಗಿರುತ್ತೆ, ತಿನ್ನೋದಕ್ಕಂತೂ ಸಖತ್ತಾಗಿರುತ್ತೆ ರುಚಿಯಾಗಿ. ನೀವು ಖಂಡಿತವಾಗ್ಲೂ ಹಲಸಿನ ತೊಳೆ ನಮ್ಮ ಕಡೆ ಎಲ್ಲ ರಾಮನಗರದಲ್ಲೆಲ್ಲ 20 ರೂಪಾಯಿಗೆ 5 ಹಲಸಿನ ತೊಳೆ ಸಿಗುತ್ತೆ, ಸಾಕು. ಒಂದು 10 ಹಲಸಿನ ತೊಳೆ ಇದು ಮಾಡ್ಕೊಳ್ಬಹುದು. ನಿಮಗೆ ಮರ ಇದು ತುಂಬ ತಂದಾಗ ತುಂಬ ಜಾಸ್ತಿ ಹಲಸಿನ ತೊಳೆ ಇದೆ ಅಂದಾಗ ಮಾಡಿ. ಆದಷ್ಟು ಒಣ ಶುಂಠಿ ಪುಡಿ ಕೂಡ ಸ್ವಲ್ಪ ಬೇಕಾದ್ರೆ ಬಳಸ್ಕೊಳ್ಳಿ. ಮೆಣಸನ್ನ ಹಾಕ್ಕೊಂಡು ರುಬ್ಕೊಳ್ಳಿ. ಸ್ವಲ್ಪ ವಾಯು ಇದು ಹಿಡ್ಕೊಳ್ಳುತ್ತೆ, ಮಂಡಿ ಎಲ್ಲ ಹಿಡ್ಕೊಳ್ಳುತ್ತೆ. ವಾಯು ಇರೋರು ಆದಷ್ಟು ತಿಂದೇ ಇದ್ರೇ ಒಳ್ಳೆಯದು. ಮಳೆ ಬೇರೆ ಬೀಳ್ತಾರಿಂದ ಶೀತ ಜಾಸ್ತಿ ಆಗುತ್ತೆ, ನೋಡಿಕೊಂಡು ಉಪಯೋಗಿಸ್ಕೊಳ್ಳಿ. ನೋಡಿರಲ್ಲ ಎಷ್ಟು ಕಲರ್ಫುಲ್ಲಾಗಿ ಇದೆ ದೋಸೆ ಅಂತೇಳಿ. ಇದ್ರ ಜೊತೆಗೆ ಪಡ್ಡು ಮಾಡ್ಕೊಂಡಿದ್ದೀನಿ, ಸಾಯಂಕಾಲಕ್ಕೆ ಪಡ್ಡು ಮಾಡಿದ್ದೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ಒಳಗಡೆ ಸ್ಪಾಂಜ್ ಕೇಕ್ ಥರ ಇದೆ, ಅಷ್ಟು ಸಖತ್ತಾಗಿದೆ. ಒಂದು ಸ್ವಲ್ಪನೇ ಹಿಟ್ಟು ಹಿಟ್ಟು ಥರ ಅನಿಸ್ಬಾರ್ದು. ಇದು ಕೂಡ ಅಷ್ಟೇ ಲೋ ಫ್ಲೇಮ್ನಲ್ಲೇ ಮಾಡಬೇಕು. ತುಂಬ ಸಖತ್ತಾಗಿರುತ್ತೆ ಟೇಸ್ಟು, ಹಾಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೋಡಿದ್ರ ಫ್ರೆಂಡ್ಸ್, ದೋಸೆ ಮತ್ತು ಪಡ್ಡು ಯಾವ ರೀತಿ ಮಾಡೋದು ಅಂತೇಳಿ ನೀವು ಕೂಡ ಒಂದು ಸಲ ಮಾಡಿ. ಇದಕ್ಕೆ ಬೇರೆ ರೀತಿ ಮಾಡ್ಬೋದು ಅನ್ನೋದಾದರೆ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. Okay, bye, thank you.